ಎಲ್ಲರಿಗೂ ನಮಸ್ಕಾರ. ಶಿವಕುಮಾರ್ ಚಾನಲ್ಗೆ ಸ್ವಾಗತ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ಇವತ್ತು ಸಿಂಹರಾಶಿಯವರ ವರ್ಷ ಭವಿಷ್ಯ ಎರಡು ಸಾವಿರದ ಇಪ್ಪತ್ತೊಂದನ್ನು ಹೇಳ್ತಾ ಇದ್ದೀನಿ. ಮೊದಲನೇದಾಗಿ ಗ್ರಹ ಸ್ಥಿತಿ ನೋಡೋದಾದರೆ, ಸಿಂಹರಾಶಿಯಿಂದ ಐದನೇ ಮನೆಯಲ್ಲಿ ಗುರು, ಆರನೇ ಮನೆಯಲ್ಲಿ ಶನಿ, ನಾಲ್ಕನೇ ಮನೆಯಲ್ಲಿ ಕೇತು ಮತ್ತು ಹತ್ತನೇ ಮನೆಯಲ್ಲಿ ರಾಹು ಇದ್ದಾನೆ. ಮೊದಲನೇದಾಗಿ ಗುರುವಿಂದ ಪ್ರಾರಂಭ ಮಾಡೋಣ. ಸಿಂಹರಾಶಿಗೆ ಐದನೇ ಮನೆಯಲ್ಲಿ ಗುರು ಇರೋದ್ರಿಂದ ನಿಮಗೆ ಗುರುಬಲ ಇದೆ. ನವೆಂಬರ್ ಇಪ್ಪತ್ತ್ಮೂರರ ನಂತರ ಗುರು ಮಕರ ರಾಶಿಗೆ ಹೋಗ್ತಾನೆ. ಮಕರ ರಾಶಿ ಗುರುಗೆ ನೀಚ ಸ್ಥಾನ. ನೀವು ಗುರುಬಲನ ಕಳ್ಕೊತಾ ಇದ್ದೀರ. ನವೆಂಬರ್ ಇಪ್ಪತ್ತ್ಮೂರರವರೆಗೂ ನಿಮಗೆ ಗುರುಬಲ ಇದ್ದು ನಿಮ್ಮೆಲ್ಲ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಇರುತ್ತೆ. ಮತ್ತು ಕಂಕಣ ಭಾಗ್ಯ ಇಲ್ಲದವ್ರಿಗೆ ಕಂಕಣ ಭಾಗ್ಯ ಬರುತ್ತೆ. ಮತ್ತು ನಿಮ್ಮ ಸಂತಾನ ಮತ್ತು ಮಕ್ಕಳು ಇವುಗಳಲ್ಲಿ ಅಭಿವೃದ್ಧಿಯನ್ನು ಕಾಣ್ತೀರ. ಆದರೆ ಗುರು ನವೆಂಬರ್ ಇಪ್ಪತ್ತ್ಮೂರರ ನಂತರ ಮಕರ ರಾಶಿಗೆ ಹೋದ್ಮೇಲೆ ನಿಮಗೆ ಶತ್ರುಗಳ ಉಲ್ಬಣ ಆಗುತ್ತೆ. ಯಾಕೆಂದರೆ ಗುರು ಮಕರ ರಾಶಿಯಲ್ಲಿ ನೀಚ ಆಗ್ತಾನೆ. ಮತ್ತು ಶನಿ ಜೊತೆ ಇರೋದ್ರಿಂದನೂ ಸಹ ಶತ್ರುಗಳನ್ನು ಜಾಸ್ತಿ ಮಾಡ್ತಾನೆ. ಮತ್ತು ಗುರು ಮಕರ ರಾಶಿಗೆ ಹೋದ್ಮೇಲೆ ತನ್ನ ಇತರ ದೃಷ್ಟಿಗಳಿಂದ ನಿಮ್ಮ ಯಾವ್ಯಾವ ಮನೆಗಳನ್ನು ನೋಡ್ತಾನೆ ಅಂತ ನೋಡೋದಾದರೆ ಎರಡು, ಮೂರು, ನಾಲ್ಕು, ಐದು ಅಂದರೆ ಹತ್ತನೇ ಮನೆಯನ್ನು ನೋಡ್ತಾನೆ. ಹತ್ತನೇ ಮನೆಯನ್ನು ನೋಡೋದ್ರಿಂದ ಗುರು ನಿಮ್ಮೆಲ್ಲ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಇರುತ್ತೆ. ನೀವು ಯಾವುದೇ ಕೆಲಸಕ್ಕೆ ಕೈ ಹಾಕಿದ್ರೂ ನಡೆಯುತ್ತೆ. ಆದರೆ ರಾಹು ಅಲ್ಲಿರೋದ್ರಿಂದ ಸ್ವಲ್ಪ ಹಿಂದಕ್ಕೆ ಎಳೆದ ರೀತಿ ಆಗುತ್ತೆ. ಇನ್ನು ತನ್ನ ಏಳನೇ ದೃಷ್ಟಿಯಿಂದ ಗುರು ನಿಮ್ಮ ವ್ಯಯಸ್ಥಾನವನ್ನು ನೋಡ್ತಾನೆ. ವ್ಯಯಸ್ಥಾನವನ್ನು ನೋಡೋದ್ರಿಂದ ನೀವು ಫಾರಿನ್ ಟ್ರಾವೆಲ್ಸನ್ನು ಮಾಡ್ಬೋದು ಮತ್ತು ನಿಮಗೆ ಶಯನ ಸುಖ ಸಿಗುತ್ತೆ. ಇನ್ನು ಒಂಬತ್ತನೇ ದೃಷ್ಟಿಯಿಂದ ಏಳು, ಎಂಟು, ಒಂಬತ್ತು ನಿಮ್ಮ ಎರಡನೇ ಮನೆಯನ್ನು ನೋಡ್ತಾನೆ. ಎರಡನೇ ಮನೆ ನೋಡೋದ್ರಿಂದ ಇದು ಧನಸ್ಥಾನ ಅಂತ ಕರಿತೀವಿ. ನಿಮಗೆ ದುಡ್ಡು ಬರುತ್ತೆ, ಹಣಕಾಸು ವಿಚಾರದಲ್ಲಿ ಅಭಿವೃದ್ಧಿ ಇರುತ್ತೆ ಮತ್ತು ನಿಮ್ಮ ಕುಟುಂಬ ಸೌಖ್ಯನೂ ಇರುತ್ತೆ.
ಇನ್ನು ಶನಿಯನ್ನು ನೋಡೋದಾದರೆ ಶನಿ ಆರನೇ ಮನೆಯಲ್ಲಿ ಸ್ವಂತ ಮನೆಯಲ್ಲಿದ್ದಾನೆ ಮಕರ ರಾಶಿಯಲ್ಲಿ. ಹೀಗಿರೋದ್ರಿಂದ ನಿಮ್ಮ ಶತ್ರುಗಳನ್ನು ನಾಶ ಮಾಡ್ತಾನೆ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿ ಇರುತ್ತೆ, ಮತ್ತು ನೌಕರಿ ಸಿಗದಂಥವ್ರಿಗೂ ಸಹ ನೌಕರಿ ಸಿಗುತ್ತೆ. ಇನ್ನು ಶನಿಗೆ ಇತರ ದೃಷ್ಟಿಗಳಿದ್ದಾವೆ. ಆ ಇತರ ದೃಷ್ಟಿಗಳಿಂದ ಯಾವ್ಯಾವ ಮನೆ ನೋಡ್ತಾನೆ ಅಂತ ನೋಡೋದಾದರೆ ಮೊದಲನೇದಾಗಿ ಮೂರನೇ ಮನೆಯನ್ನು ನೋಡ್ತಾನೆ ತಾನಿರೋ ಸ್ಥಳದಿಂದ. ಒಂದು ಎರಡು ಮೂರು ಮೀನರಾಶಿಯನ್ನು ನೋಡ್ತಾನೆ. ಮೀನರಾಶಿ ಸಿಂಹ ರಾಶಿಗೆ ಅಷ್ಟಮ ಸ್ಥಾನ ಆಗಿದೆ. ಈಗ ಕುಜ ಅಲ್ಲೇ ಇದ್ದಾನೆ. ಶನಿ ದೃಷ್ಟಿಗೆ ಕುಜ ಒಳಗಾಗ್ತಾ ಇರೋದ್ರಿಂದ ನಿಮಗೆ ಪ್ರಯಾಣ ಸೌಖ್ಯ ಇರೋದಿಲ್ಲ. ನೀವು ಪ್ರಯಾಣದಲ್ಲಿ ಎಚ್ಚರಿಕೆ ವಹಿಸಬೇಕಾಗತ್ತೆ. ಆದರೆ ಕುಜ ಮುಂದಕ್ಕೆ ಹೋಗೋ ಹೋದ್ಮೇಲೆ ಅಷ್ಟೊಂದು ಪರಿಣಾಮ ಅಂದರೆ ಅಡ್ಡ ಪರಿಣಾಮ ಇರೋದಿಲ್ಲ. ಮತ್ತು ನಿಮ್ಮ ಅಷ್ಟಮ ಸ್ಥಾನ ನೋಡೋದ್ರಿಂದ ನಿಮ್ಮ ಆರೋಗ್ಯದಲ್ಲಿ ಏರಿಳಿತ ಆಗುತ್ತೆ. ನಿಮ್ಮ ಆರೋಗ್ಯನ ಚೆನ್ನಾಗಿ ನೋಡ್ಕೋಬೇಕು. ಇನ್ನು ಬೈಕು ಕಾರುಗಳಲ್ಲಿ ತಿರುಗಾಡಬೇಕಾದ್ರೆ ಹುಷಾರಾಗಿರ್ಬೇಕಾಗತ್ತೆ ಸಿಂಹರಾಶಿಯವರು. ಇನ್ನು ತನ್ನ ಏಳನೇ ದೃಷ್ಟಿಯಿಂದ ನಿಮ್ಮ ವ್ಯಯಸ್ಥಾನ ಹನ್ನೆರಡನೇ ಮನೆಯನ್ನು ನೋಡ್ತಾನೆ ಶನಿ. ಹನ್ನೆರಡನೇ ಮನೆ ನೋಡೋದ್ರಿಂದ ತುಂಬ ದುಡ್ಡು ಖರ್ಚು ಮಾಡುವಂಥ ಒಂದು ಪರಿಸ್ಥಿತಿ ಬರುತ್ತೆ. ಅಂದರೆ ಅದು ಒಳ್ಳೆ ಧರ್ಮ ಕಾರ್ಯಕ್ಕೇ ಖರ್ಚಾಗುತ್ತೆ. ಏಕೆಂದರೆ ಶನಿ ಧರ್ಮಕಾರಕ ಗ್ರಹ ಆಗಿರೋದ್ರಿಂದ ಒಳ್ಳೆಯ ಫಲಕ್ಕೆ ಅಂದರೆ ಒಳ್ಳೆ ಕಾರ್ಯಗಳಿಗೆ ಆ ದುಡ್ಡು ವ್ಯಯ ಆಗುತ್ತೆ. ಇನ್ನು ತನ್ನ ಹತ್ತನೇ ದೃಷ್ಟಿಯಿಂದ ಹನ್ನೆರಡು ಹನ್ನೊಂದು ಹತ್ತು ಮೂರನೇ ಮನೆಯನ್ನು ನೋಡ್ತಾನೆ. ಮೂರನೇ ಮನೆ ಶನಿಗೆ ಉಚ್ಚ ಸ್ಥಾನ. ಮೂರನೇ ಮನೆಯನ್ನು ಸಹ ನಾವು ಲಾಭಸ್ಥಾನ ಅಂತ ಕರಿತೀವಿ. ನಿಮಗೆ ಎಲ್ಲ ರೀತಿಯಿಂದನೂ ಹಣಕಾಸು ಬರುವಂಥ ಒಂದು ಚಾನ್ಸಸ್ ಇದೆ. ನೀವು ಶೇರ್ ಮಾರ್ಕೆಟಲ್ಲೂ ಸಹ ಹೂಡಿಕೆ ಮಾಡ್ಬೋದು. ಆದರೆ ರಾಹು ಹತ್ತನೇ ಮನೇಲಿ ಇರೋದ್ರಿಂದ ನೀವು ಯೋಚನೆ ಮಾಡಿ ಶೇರ್ ಹಾಕಬೇಕಾಗುತ್ತೆ. ತುಂಬ ವಿಚಾರ ಮಾಡಿ ಶೇರ್ ಹಾಕ್ರಿ. ದುಡ್ಡು ಬರುತ್ತೆ, ಸ್ವಲ್ಪ ಲೇಟಾಗಿ ಬರುತ್ತೆ. ಇನ್ನು ಕೇತು ನಾಲ್ಕನೇ ಮನೆಯಲ್ಲಿ ಇರೋದ್ರಿಂದ ಮನೆಯಲ್ಲಿ ಕಿರಿಕಿರಿ ಆಗ್ಬೋದು, ಇಲ್ಲ ಮನೆಯಲ್ಲಿ ಪ್ರಾಬ್ಲಮ್ಸ್ ಶುರುವಾಗ್ಬೋದು. ಮತ್ತು ತಾಯಿಗೆ ತೊಂದರೆ ಆಗ್ಬೋದು, ತಾಯಿ ಆರೋಗ್ಯ ವಿಚಾರದಲ್ಲಿ ತೊಂದರೆ ಇರುತ್ತೆ. ಇನ್ನು ಹತ್ತನೇ ಮನೆಯಲ್ಲಿ ರಾಹು ಇರೋದ್ರಿಂದ ನಿಮ್ಮೆಲ್ಲ ಕೆಲಸ ಕಾರ್ಯಗಳಿಗೂ ಸಹ ರಾಹು ತಡೆ ಆಗ್ತಾನೆ, ಅಂದರೆ ನಿಧಾನ ಮಾಡ್ತಾನೆ. ಆದರೆ ಶುಕ್ರನ ಮನೆಯಲ್ಲಿರೋದ್ರಿಂದ ಅಷ್ಟೊಂದು ಅಡ್ಡ ಪರಿಣಾಮಗಳು ಇರೋದಿಲ್ಲ. ಅಂದರೆ ಎರಡು ಸಾವಿರದ ಇಪ್ಪತ್ತೊಂದು ಸಿಂಹ ರಾಶಿಯವರಿಗೆ ಫಿಫ್ಟಿ ಫಿಫ್ಟಿ ಥರ ಇರುತ್ತೆ. ಇನ್ನು ಅಡ್ಡ ಪರಿಣಾಮಗಳನ್ನು ನೀವು ನಿವಾರಿಸ್ಕೋಬೇಕು ಅಂದರೆ ನವಗ್ರಹ ಸ್ತೋತ್ರವನ್ನು ಪಠಣೆ ಮಾಡಿ, ಮತ್ತು ರಾಹುಗೆ ಸಂಬಂಧಪಟ್ಟಿರೋ ಪೂಜೆಗಳನ್ನು ಮಾಡಿ, ದುರ್ಗಾ ಜಪ ಮಾಡ್ಬೋದು, ಆಂಜನೇಯ ಪಠಣ ಆಂಜನೇಯ ಸ್ತೋತ್ರ ಪಠಣ ಮಾಡ್ಬೋದು. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ.